ಜವಾನ ಎಂಬುದು ಕಡಿಮೆ ಕೆಲಸವಲ್ಲ, ಬದಲಾಗಿ ದಿವಾನನ ಸ್ಥಾನದಲ್ಲಿದ್ದು ಕಳಪೆ ಕೆಲಸ ಮಾಡಿದರೆ ಕಸ ಗುಡಿಸುವವನಿಗಿಂತಲೂ ಕೀಳು ಎಂದು ಗಾವಡಗೆರೆ ಮಠದ ನಟರಾಜ ಸ್ವಾಮೀಜಿ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ರೋಟರಿ ಕ್ಲಬ್ ಹಾಗೂ ಶಂಕರ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದಲ್ಲಿ ಪತ್ರಕರ್ತರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಹಾಗೂ ಉಚಿತ ಕನ್ನಡಕ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಒಳ್ಳೆಯ ಹುದ್ದೆಯಲ್ಲಿದ್ದು ಕಳಪೆ ಕೆಲಸ ಮಾಡಿದರೆ ಅವನು ಜವಾನನಾಗುತ್ತಾನೆ. ಜವಾನನ ಹುದ್ದೆಯಲ್ಲಿ ಉತ್ತಮ ಕೆಲಸ ಮಾಡಿದರೆ ಆ ವ್ಯಕ್ತಿ ದಿವಾನ ಸ್ಥಾನ ಪಡೆದುಕೊಳ್ಳುತ್ತಾನೆ. ಈ ಎರಡು ವಿಷಯಗಳನ್ನು ಪಾರದರ್ಶಕವಾಗಿ ನಿರ್ಧರಿಸುವುದು ಪತ್ರಕರ್ತರ ಸಂಘ. ಇಂತಹ ವೃತ್ತಿಯಲ್ಲಿ ಪತ್ರಿಕೆ ವಿತರಕರಾಗಿದ್ದ ಅಬ್ದುಲ್ ಕಲಾಂ ರವರು ಕೂಡ ರಾಷ್ಟ್ರಪತಿಯಾಗಿದ್ದರು ಎಂದು ತಿಳಿಸಿದರು. ಈ ಸಂದರ್ಭ ಶಂಕರ ಕಣ್ಣಿನ ಆಸ್ಪತ್ರೆಯ ಮುಖ್ಯಸ್ಥ ಕುಮಾರ್, ಡಾಕ್ಟರ್ ವಿಲೀನಾ, ಪತ್ರಕರ್ತರ ಸಂಘದ ಅಧ್ಯಕ್ಷ HR Krishnakumar, Rotary ಅಧ್ಯಕ್ಷ ಪ್ರಸನ್ನ ಹಾಗೂ ಸದೃಢ ಮಂಜುನಾಥ್ ಉಪಸ್ಥಿತರಿದ್ದರು.
ಎಲ್ಲಿ ಫಲ ಕೊಡ್ತದೆ ಅನ್ನೋದು ಪತ್ರಕರ್ತರು ತೋರಿಸ್ಕೊಟ್ಟಿದ್ದಾರೆ. ತೆಂಗಿನ ಮರದ ಬುಡಕ್ಕೆ ನೀರು ಎರೆದ್ರೆ ಮೇಲ್ಗಡೆ ಎಳ್ನೀರು ಫಲ ಕಟ್ಟತ್ತೆ ಅನ್ನೋದು ಎಷ್ಟು ಸೈಂಟಿಫಿಕ್ ಒಪ್ಕೊಳ್ತದೆ ಅನ್ನೋದಕ್ಕಿಂತಲೂ ಕೃಷಿ ಖುಷಿಯಾಗಿ ಒಪ್ಕೊಳ್ಳೋ ಅಂತ ಕಾರ್ಯ. ಮಾತಾಡ್ತಾ ನಮ್ಮ ಡಾಕ್ಟ್ರ್ ಹೇಳಿದ್ರು, ಕಣ್ಣಲ್ಲಿ ದೃಷ್ಟಿಯದೇ ದೋಷ ಸತ್ಯ, ಕೆಲವ್ರಿಗೆ ದೃಷ್ಟಿಯಲ್ಲೇ ದೋಷ ಭಾಳ ಇದೆ, ಅದು ಸತ್ಯ. ನೋಡೋ ದೃಷ್ಟಿನೇ ಚೆನ್ನಾಗಿರಲ್ಲ, ಕಣ್ಣು ಚೆನ್ನಾಗದೆ ನೋಡೋ ದೃಷ್ಟಿ ಚೆನ್ನಾಗಿಲ್ಲ. ಎಷ್ಟೋ ಜನರಿಗೆ ಅದೇ ಇನ್ನೂ ಒಂದು ಮಾತು ಹೇಳಿದ್ರು ಮಾತನಾಡ್ತಾ ನಮ್ಮ ರೋಟರಿ ಅಧ್ಯಕ್ಷರು, ಕಣ್ಣಿದ್ದು ಕುರುಡರಾಗಿರೋರು ಭಾಳ ಜನ, ಕಣ್ಣೇ ಇಲ್ಲದೆ ಮಹತ್ತರವಾದ ಕೆಲಸ ಮಾಡಿರೋರು ಭಾಳ ಜನ. ಎಷ್ಟು ಒಂದಕ್ಕೊಂದು ಸಂಬಂಧ ಅಂದರೆ ಇದು ನಿಜಕ್ಕೂ ವಿಶ್ವಮಾನ್ಯವಾಗಿ ಎಲ್ಲ ಆಲೋಚನೆ ಮಾಡೋಂಥ ಆರೋಗ್ಯದಲ್ಲಿ ಈ ಕಣ್ಣು ಈ ಹೆಬ್ಬಾಗ್ಲಿದ್ದಂಗೆ ಈ ಮನೆಗೆ ಇದೊಂದು ಮನೆ, ಈ ಮನೆ ಅನ್ನೋಕ್ಕಿಂತ ಒಂದು ಮನಸ್ಸು. ಕಣ್ಣು ಸಂತೋಷ ಪಡ್ತದೆ ಅನ್ನೋಕ್ಕಿಂತಲೂ ಕಣ್ಣು ನಿಂದೆ ಒಬ್ಬ ಸಂತೋಷ ಪಡ್ತಾನೆ. ಕಣ್ಣೊಂದು ಮೀಡಿಯಾ ಅಷ್ಟೇ, ಈ ಡಾಕ್ಯುಮೆಂಟ್ರಿ ಮಾಡುತ್ತೆ ಕಣ್ಣು, ಅಂದರೆ ಕಣ್ಣಿನಿಂದೆ ಸುಖ ಪಡೋನೊಬ್ಬ ಇದ್ದಾನೆ. ಕಣ್ಣಿನ ಸುಖ ಸಾಮರ್ಥ್ಯವನ್ನು ಅಧೀನದಲ್ಲಿ ಇಟ್ಕೊಳ್ಳೋ ಅಂತ ಮನಸ್ಸು ಭದ್ರ ಆದ್ರೆ ಮಾತ್ರ ಸುಶಿಕ್ಷಿತ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಅಂತ ಒಳಗಣ್ಣನ್ನು ತೆರೆಸುವ ಮಹಾಕಾರ್ಯವನ್ನು ನಮ್ಮ ಪತ್ರಕರ್ತ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ರೋಟರಿ ಸಂಸ್ಥೆಯವರು ನಿಜಕ್ಕೂ ಆರೋಗ್ಯ ಬಹುಭಾಗ್ಯ. ಸಂಪತ್ತಿರೋರ್ಗೆಲ್ರಿಗೂ ಸುಖ ಅಂತೇನಿಲ್ಲ. ಸುಖ ಪಡಬೇಕು ಅಂದ್ರೆ ಸಂಪತ್ತು ಗುಡ್ಡೆ ಆಗ್ತಾರೆ. ಕೆಲವರು ಇನ್ನೇನು ಅನ್ಕೊಂಡಾರೆ, ಸಂಪತ್ತೇ ಸುಖ ಅನ್ನೋ ಭ್ರಮೆಲಿದ್ದಾರೆ. ಸಂಪತ್ತು ಸುಖದ ಸೋಪಾನ. ಸಂಪತ್ತು ಏನಕ್ಕೆ ಬೇಕು ಅಂದರೆ ಸುಖ ಪಡಕ್ಕೆ ಬೇಕು. ಕೆಲವರು ಸಂಪತ್ತು ಪಡೋದೇ ಸುಖ ಅಂತ ಕಾಯ್ಕೊಂಡು ಮನಿಕೊಂಡಿರೋರ್ಗೆ ಸುಖ ಇರಲ್ಲ. ಅವ್ರಿಗೆ ಸಂಪತ್ತು ಕಾಯ್ಕೊಂಡು ಮನ್ಕೊಂಡಿದ್ದಾರೆ ಅಂತ ಕಾಯುವ ಕಣ್ಣಿಗಿಂತಲೂ ಕಲ್ಪವೃಕ್ಷವಾಗಿಸಿ ಎಲ್ಲರ ಕಣ್ಣನ್ನು ತೆರೆಸುವ ಕಾರ್ಯ ಇದೆಯಲ್ಲ, ಅದಕ್ಕೆ ಸೇತು ಬಂಧುವಾಗಿ ಜನರ ಮತ್ತು ಸರ್ಕಾರದ ಮಧ್ಯೆ ಕಣ್ತೆರೆಸುವ ಕಾರ್ಯ ಅಂದರೆ ಇದೊಂದು ಮಾಧ್ಯಮ. ಈ ಮಾಧ್ಯಮ ಪತ್ರಿಕಾ ಮಾಧ್ಯಮ ಜನರ ಕಷ್ಟ ಸುಖಗಳ ನೋವು ನಲಿವುಗಳನ್ನು ತೆರೆದಿಟ್ಟು ಅವರಿಗೆ ನೋವುಗಳನ್ನು ಪರಿಹಾರ ಮಾಡುವ ಧೀಮಂತ ಸರ್ಕಾರದಿಂದ, ದಾನಿಗಳಿಂದ, ಸಹಯೋಗದಿಂದ ಇಂಥ ಒಳ್ಳೆಯ ಕಾರ್ಯವನ್ನು ಸ್ವಾತಂತ್ರ್ಯೋತ್ಸವ ದಿನ ಮಾಡಿದಾರಲ್ಲ, ಗಾಂಧೀಜಿ ಕಂಡಂಥ ಕನಸಿದೆ. ಗ್ರಾಮಗಳ ಸ್ವರಾಜ್ಯ ಅಂದರೆ ಗಾಳಿ, ನೀರು, ಬೆಳಕು, ಆರೋಗ್ಯ, ಆರೈಕೆ, ಈ ಸ್ವತಂತ್ರದ ಹಕ್ಕು. ಸ್ವತಂತ್ರ ಅಂದ್ರೆ ಏನು ಅಂದ್ರೆ ಈಗ ನಾವು ಮಾಡ್ತಾ ಇರೋದು ಸ್ವಚ್ಛಂದ ಅಂತ, ತಪ್ಪದು. ಸ್ವತಂತ್ರನೇ ಬೇರೆ, ಸ್ವಚ್ಛಂದನೇ ಬೇರೆ. ಸ್ವತಂತ್ರವನ್ನ ಅರ್ಥವತ್ತಾಗಿ ಬಳಸಿದ್ರೆ ಈ ದೇಶ ಇನ್ನು ಏನೆಲ್ಲ ಕೆಲಸ ಮಾಡೋಕೆ ಅವಕಾಶಗಳಿವೆ. ಇವತ್ತೇನು ಪತ್ರಿಕಾ ವಿತರಕರು ಅಂತನ್ನುವ ಒಬ್ಬ ಧೀಮಂತ ನಾಯಕ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರಾಗ್ತಾರೆ ನಮ್ಮ ಕಣ್ಮುಂದೆ ಅಂತಂದ್ರೆ ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಅಬ್ದುಲ್ ಕಲಾಂಜಿ ಮೊದಲು ಪತ್ರಿಕೆಗಳ ವಿತರಕರು.
ರಮೇಶ್.
ಪತ್ರಿಕೆ ಕೊಡೋದು ಕಳಪೆ ಕೆಲಸ ಅಂತಲ್ಲ. ಬಸವಣ್ಣವ್ರು ಅದೇ ಹೇಳ್ತಾರೆ, ಕಾಯಕ ಆವುದಾದವಡೇನೋ ಅದೊಂದು ಕಾಯಕ. ಕಾಯಕದಲ್ಲಿ ತರತಮ ಭಾವನೆ ಬೇಡ. ಜವಾನ ಅಂದಾಕ್ಷರಕ್ಕೆ ಕಡಿಮೆ ಅಂತಲ್ಲ, ಅವನ ಕೆಲಸ ಚೆನ್ನಾಗಿ ಮಾಡಿದ್ರೆ ಅವ್ನು ದಿವಾನ್ ಆಗ್ತಾನೆ. ದಿವಾನನ್ ಜಾಗದಲ್ಲಿ ಕಸ ಗುಡ್ಸೋಕ್ಕಿಂತ ಕಳಪೆ ಕೆಲಸ ಮಾಡಿದ್ರೆ ಅವನು ಅದಕ್ಕಿಂತ ಕಳಪೆ ಆಗ್ತಾನೆ. ಇವೆರಡೂ ಪಾರದರ್ಶಕವಾದ ವಿಚಾರಗಳನ್ನ ನಿರ್ಧರಿಸೋ ಸಂಘ ಯಾವ್ದಾರಿದ್ರೆ ಅದು ಪತ್ರಕರ್ತರ ಸಂಘ ಅಂತ ಅನ್ನೋದು ನಮ್ಗೆ ಹೆಮ್ಮೆ ಅನ್ಸುತ್ತೆ. ಪತ್ರಕರ್ತರ ನಿಜವಾದ ನಿಜದ ನಿಲುವಿಗೆ ಹಿಡಿದ ಕೈಗನ್ನಡಿ. ಹಳ್ಳಿ ಜನರು ಹೇಳಿದೆ, ಅಂಗೈ ಕಣ್ಣಿಗೆ ಅಂಗೈ ಉಣ್ಣಿಗೆ ಕನ್ನಡಿ ಏಕೆ? ಸಮಾಜದಲ್ಲಾಗುವ ಓರೆ ಕೋರೆಗಳನ್ನ ತಿದ್ದುವ, ಸಮಾಜದ ಸಂಕಷ್ಟಗಳಿಗೆ ತಲುಪುವ, ಜನರ ದುಃಖ ದುಮ್ಮಾನಿಗಳ ತಲುಪುವ ಒಂದು ವ್ಯವಸ್ಥೆ ಅಂತಂದ್ರೆ, ಕಟ್ಟ ಕಡೆಯ ವ್ಯಕ್ತಿ ಅಂದ್ರೆ ಏನೂ ವ್ಯವಸ್ಥೆನೇ ಇಲ್ಲ ಅನ್ನತಕ್ಕಂಥದ್ದು ಕಾಡು ಅನ್ಕೊಂಡಿದ್ರು. ಇವತ್ತು ಕಾಡಲ್ಲೇ ಬೇಕಾದಷ್ಟು ವ್ಯವಸ್ಥೆ ಇದೆ ಅಂತೇಳಿ ಸಿಟಿಯವರೆಲ್ಲ ಬಂದು ಕಾಡಲ್ಲಿ ರೆಸಾರ್ಟ್ ಮಾಡ್ಕೊಂಡವ್ರು. ಕಾಡಂದ್ರೆ ನಾಡನ್ನ ಕಾಡಾಗಿ ಮಾಡ್ತಿದ್ದೊಂದು ಕಾಲ ಇತ್ತು. ಇವತ್ತು ಕಾಡನ್ನೇ ನಾಡಾಗಿ ಮಾಡಿ ಅಲ್ಲಿ ಪ್ರಾಣಿಗಳು ನಾಡಿಗೆ ಬರೋ ಸ್ಥಿತಿಯಾಗಿದೆ. ಇದನ್ನ ಚಿತ್ರಣ ಮಾಡೋರು ಸಹ ಮಾಧ್ಯಮವೇ, ಪತ್ರಿಕಾ ಮಾಧ್ಯಮನೇ ಬರೀ ನಮ್ಮೂರ್ಗೆ ಹುಲಿ ಬಂದಿದೆ, ನಮ್ಮೂರಿಗೆ ಚಿರತೆ ಬಂದಿದೆ. ಇದು ಅಂಥವರ ನೋವು ದುಃಖ ದುಮ್ಮಾನಗಳಿಗೆ ಸಂಕಷ್ಟಗಳಿಗೆ ಎಟಕವ್ರು ಯಾರು ಅಂದ್ರೆ ನೆಕ್ಸ್ಟು ಪರಿಹಾರ ಕೊಡೋರು, ನೆಕ್ಸ್ಟು ಪರಿಣಾಮಕಾರಿಯಾಗಿ ಚಿತ್ರಿಸುವ ಕಾರ್ಯವನ್ನು ಮಾಡಿದವರು ಅಂದ್ರೆ ಪತ್ರಿಕಾ ಬಳಗದವರು ಅಂತ ಹೇಳ್ಕೊಳ್ಳೋಕೆ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ಇವತ್ತು ನೆಲದ ಮರೆಯ ನಿಧಾನ, ಯಾವುದೇ ವಿಧಿ ವಿಧಾನಗಳನ್ನ ಜನಮಾನಸಕ್ಕೆ ಬಿತ್ತರಿಸುವ ಕೆಲಸ ಅದಲ್ಲ, ಅದು ಮಹತ್ತರವಾದ ವಿಚಾರ. ಮಾಧ್ಯಮಗಳು ನಿಜವಾಗಿ ಆಲೋಚನೆ ಮಾಡಿ ಒಳ್ಳೆಯದನ್ನೇ ಬಿತ್ತರಿಸಿದ್ರೆ ಬೇಕಾದ ಕೆಲಸ ಮಾಡೋಕ್ಕೆ ಅವಕಾಶ ಇದೆ ಅನ್ನೋದನ್ನ ನಮ್ಮ ಹುಣಸೂರು ಪತ್ರಿಕಾ ಬಳಗದ ಅಧ್ಯಕ್ಷರು ಇವತ್ತು ಸ್ವಾತಂತ್ರ್ಯೋತ್ಸವ ದಿನ ಅವರ ಹಿರಿಯರ ಹೋರಾಟ, ಅವರ ಬದುಕು, ಈ ದೇಶಕ್ಕೆ ತಂದುಕೊಟ್ಟಂಥ ಸಾರ್ವಭೌಮತ್ವವನ್ನು ನೆಲೆಸುವ ಮಹಾದಿನದಂದು ಸಾಮಾನ್ಯ ಜನರ ಬದುಕಿಗೆ ಒತ್ತಾಸೆಯಾಗಿ ನಿಂತು ಅವರ ದುಃಖ ದುಮ್ಮಾನಗಳಿಗೆ, ಅವರ ಆರೋಗ್ಯ ಭಾಗ್ಯವನ್ನು ಕರುಣಿಸುವಂಥದ್ದು. ಮೇಲಾಗಿ ಕಣ್ಣು, ಕಣ್ಣು ಬಹುದೊಡ್ಡ ಅಂಗ. ಕಣ್ಣು ಅಂತಂದ್ರೆ ಇವತ್ತೆಲ್ಲ ಹೇಳ್ಬೇಕು ಅಂದ್ರೆ ಏನೆಲ್ಲ ವಿಶ್ವದ ಆಚೆ ಕೆಲಸ ಮಾಡೋದು ಅಂದ್ರೆ ಅದು ಕಣ್ಣು ಅಂತ. ಈಗ ನೀವೆಲ್ಲ ಕುಂತಿರೋರೆಲ್ಲ ಇಲ್ಲೇ ಕುಂತಿದ್ದೀರಿ ಅನ್ನಕ್ಕೆ ನೀವು ಮನ್ಸಿದ್ರೆ ಜಪಾನ್ ಇದೆ, ಜರ್ಮನ್ ಇದೆ, ಫ್ರಾನ್ಸ್ ಇದೆ, ನಮ್ಮ ಶ್ರೀಕಾಂತ್ ಅವ್ರಿಗೆ ಗೊತ್ತು, ಎಲ್ಲ ಇರಲಿ ಅವರು ಡಾಕ್ಯುಮೆಂಟ್ರಿ ಮಾಡ್ಬಿಟ್ಟಿದ್ದಾರೆ. ಈ ಡಾಕ್ಯುಮೆಂಟ್ರಿಲಿ ಇರೋದು ಈ ಚಿತ್ತ. ಅದನ್ನ ಹೇಳಿದ್ರೆ ಈಗ ಅವರು ತ್ರಾಟಕ ಅಂತ ನಮ್ಮ ಡಾಕ್ಟ್ರು, ನಮ್ಮ ಅಧ್ಯಕ್ಷರು. ತ್ರಾಟಕ ಮೀನ್ಸ್ ಅಂದ್ರೆ ಸೆಕೆಂಡ್ ಸೆಕೆಂಡ್ನ ಡಾಕ್ಯುಮೆಂಟ್ರಿ ಮಾಡೋದು. ಒಂದು ಸೆಕೆಂಡ್ಗೆ ಎಷ್ಟು ಮೆಗಾವ್ಯಾಟ್ ದೂರ ಹೋಗುತ್ತೆ ಅನ್ನೋ ಬೆಳಕಿನ ಕಿರಣಗಳಿಗಿಂತಲೂ ಮಿಗಿಲಾಗಿ ಮನೋಯೋಗ ಮನಸ್ಸಿನ ಮೀರಿದ ಧೀಶಕ್ತಿಯನ್ನು ಕಂಡುಹಿಡಿತದೆ. ಅಂತ ಕಂಡಿಡುವ ಭ್ರೂಮಧ್ಯಾಗ್ನೇಯ ಶಕ್ತಿಯನ್ನ ಘಟಿಸಲ್ಪಡ್ಬೇಕಾದ್ರೆ ದೃಷ್ಟಿಗೆ ದೋಷಪೂರಿತವನ್ನು ತೆಗೆದುಹಾಕುವ ಮನಸ್ಸಿದ್ರೆ ಬೇಕಾದ್ದನ್ನು ಕಟ್ಟುವ ಮಹಾಕಾರ್ಯ ಇದೆ. ಇವತ್ತು ಅಂಧತ್ವ ನಿವಾರಣೆ ಮಾಡಿದಂಥ ಮೋದಿಜಿಯವರು ಒಂದು ದಿನಗಳಿಗೆ ಎಷ್ಟೋ ಆಪರೇಷನ್ ಮಾಡ್ತಿದ್ರು. ಅದೇ ರೀತಿ ವಿಶ್ವಮಾನಕ್ಕೆ ಆಲೋಚನೆ ಮಾಡಿ ಶಂಕರ್ ಕಣ್ಣು ಅಂತ ಈಗ್ಲೂ ನೀವೇ ಎರಡೂ ಕಣ್ಣು ಮುಚ್ಕೊಂಡ್ರೆ ಅದು ಸಿಕ್ಸ್ ಸೆನ್ಸ್ ಅಂತ ನಿಮ್ಮ ಮನೆ ಕಾಣುತ್ತೆ ನೆಟ್ವರ್ಕ್. ನಿಮ್ಮ ಕಣ್ಣು ನೀವು ಮುಚ್ಕೊಂಡ್ರು ನಿಮಗೆ ಬೇಕಾದ ವಸ್ತು ಸುಮ್ಮ ಮುಚ್ಕೊಳ್ಳಿ, ಆ ಮನೆ ನೀವು ದೂರನೇ ಇದ್ದೀರಿ, ಬಟ್ ಆ ನೆಟ್ವರ್ಕ್ ಇದೆಯಲ್ಲ ಅದು ಡಾಕ್ಯುಮೆಂಟ್ರಿ ರಿಲೇ ಕೊಡುತ್ತೆ. ಆ ರಿಲೇನ ಆಧಾರ ಮಾಡಿ ಇಟ್ಕೊಂಡೆ ಈ ವಿಜ್ಞಾನ, ತಂತ್ರಜ್ಞಾನ, ಯಂತ್ರಜ್ಞಾನ ಇದನ್ನ ಆಧಾರ ಮಾಡಿದ್ವು. ಈ ಆಧಾರವನ್ನೇ ಮರೆತು ಈಗ ಡಾಕ್ಟರ್ ಹೇಳ್ದಂಗೆ ಅದರ ಕೈವಶ ಆಗ್ತಾ ಇದೀವಿ. ನಮ್ಗೇನಾಗಿದೆ, ಇನ್ನು ರೋಬೋಟ್ ಬಂದ್ರೆ ಅಡುಗೆನೂ ಮಾಡಂಗಿಲ್ಲ.